A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜನವರಿ 26 ಗಣರಾಜ್ಯೋತ್ಸವ ಆಚರಣೆ ಎಲ್ಲ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಸೇರಿ ವ್ಯವಸ್ಥಿತವಾಗಿ ಹಾಗೂ ವಿಜೃಂಭಣೆಯಿಂದ ಆಚರಿಸುವುದು ನಮ್ಮ ಕರ್ತವ್ಯವಾಗಿದೆ ಅಂತ ತಹಶೀಲ್ದಾರ್ ಪ್ರದೀಪ್ ಕುಮಾರ್ ಹಿರೇಮಠ ಅವರು ತಿಳಿಸಿದರು. ಸಿಂದಗಿ ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ನಡೆದ ಗಣರಾಜ್ಯೋತ್ಸವದ ಆಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಇಲಾಖೆ ಹಾಗೂ ವಿವಿಧ ಇಲಾಖೆಯವರು ತಮಗೆ ವಹಿಸಿದ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ಹಾಗೂ ವ್ಯವಸ್ಥಿತವಾಗಿ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿಯಾಗಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ನಿಕಟಪೂರ್ವ ಕಸಾಪ ಅಧ್ಯಕ್ಷರಾದ ರಾಜಶೇಖರ ಕುಚಬಾಳ್ ಅವರು ಕೂಡ ಮಾತನಾಡಿದರು. ನಂತರ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ವೈ.ಸಿ. ಮಯೂರ್ ಅವರು ಕೂಡ ಮಾತನಾಡಿದರು. ಸಭೆಯಲ್ಲಿ ದೇವರ ಹಿಪ್ಪರಗಿ ತಹಶೀಲ್ದಾರ್ ಪ್ರಕಾಶ್ ಸಿಂದಗಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ರಾಮು ಅಗ್ನಿ, ಉಪ ನೋಂದಣಾಧಿಕಾರಿ ಮಲ್ಲಿಕಾರ್ಜುನ್ ಆರ್ ಪಾಟೀಲ್, ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ವಶೀಂ ಗೋಗಿ, A9 news, Sindagi.
ನಿಮಗೆ ದೀಪಾಲಂಕಾರವನ್ನು ಮಾಡಿಕೊಡುವಂಥ ಕರ್ತವ್ಯವನ್ನು ಮಾಡ್ತಾರೆ. ಇನ್ನು ಕ್ರೀಡಾಂಗಣದ ವ್ಯವಸ್ಥೆಯನ್ನು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು, ಲೋಕೋಪಯೋಗಿ ಇಲಾಖೆ ಸಿಂದಗಿ ಇವರು, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು PRED Sindagi, ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿಗಳು PMGSY Sindagi, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಸಿಂದಗಿ. ಈ ನಾಲ್ಕು ಇಲಾಖೆಯ ಸಹಯೋಗದಲ್ಲಿ ವಿದ್ಯಾನಗರ 1ನೇ ಕ್ರಾಸ್ ಬಳಿ ಇರುವಂತಹ ತಾಲೂಕು ಹೊಸ ಕ್ರೀಡಾಂಗಣದಲ್ಲಿ ಸ್ಟೇಜನ್ನು ನಿರ್ಮಿಸಿ ಮೈಕ್, ಜನರೇಟರ್ ವ್ಯವಸ್ಥೆ ಮತ್ತು ಸ್ಟೇಜಿನ ಪಕ್ಕದಲ್ಲಿ ಜನಪ್ರತಿನಿಧಿಗಳು ಹಾಗೂ ಪತ್ರಕರ್ತರು, ಹಿರಿಯ ನಾಗರಿಕ ಅಧಿಕಾರಿಗಳು ಆಸನ ವ್ಯವಸ್ಥೆ ಮಾಡುವುದು ಹಾಗೂ ಇನ್ನಿತರ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು. ಸುಮಾರು 500 ಕುರ್ಚಿಗಳನ್ನು ಹಾಕಿಸಿ ಆಸನದ ವ್ಯವಸ್ಥೆ ಮಾಡುವುದು ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವುದು ತಮ್ಮ ಮುಖ್ಯ.
ಕ್ಲಿಯರ್ ಕಟ್ಟಾಗಿ ಡೈರೆಕ್ಷನ್ಸ್ ಬಂದಿಲ್ಲ. ಆದರೂ ಪೂರ್ವಭಾವಿ ಎಲ್ಲರೂ ಸೇರಿದ್ರಿ ಅಂತ ನಾವು ಇಲ್ಲೇ ಒಂದು ಸ್ವಲ್ಪ ಅದ್ರ ಬಗ್ಗೆ ವಿಷಯವನ್ನು ತಿಳಿಸ್ತೇನೆ ನಿಮಗೆ. ಸಂವಿಧಾನ ದಿನಾಚರಣೆ ಏನು ಮಾಡ್ತೀವಿ ನಾವು, ಗಣರಾಜ್ಯೋತ್ಸವ ದಿನಾಚರಣೆ, ಆ ದಿವಸ ಮೋಸ್ಟ್ಲಿ ಒಂದು ರಥ ಅಂತ ಏನೋ ಮಾಡ್ತಾರೆ. ಕ್ಲಿಯರ್ ಕಟ್ಟಾಗಿ ಹೇಳಿಲ್ಲ ನಾನು, ಬಟ್ ರಫ್ಲಿಯಾಗಿ ನಾನು ಹೇಳ್ತೇನೆ. ಒಂದು ರಥ ಅಂತ ಮಾಡ್ತಾರೆ, ಅದರಲ್ಲಿ ಮೋಸ್ಟ್ಲಿ ಸಂವಿಧಾನ ಪೀಠಿಕೆ ಅಥವಾ ಆಮೇಲೆ ಅಂಬೇಡ್ಕರ್ ಭಾವಚಿತ್ರ ಇವೆಲ್ಲ ಇರ್ತಾವೆ. ಈ ರಥ ನಮ್ಮ ಇಡೀ ತಾಲೂಕು ತುಂಬ ಓಡಾಡಬೇಕು. ಓಕೆ, ಅದರಲ್ಲಿ ನಾವು ಗ್ರಾಮ ಪಂಚಾಯಿತಿ ವಾರ ನಾವು ಹಾಕ್ತಾ ಇದ್ದೀವಿ. ನಮ್ಮಲ್ಲಿ 16 ಗ್ರಾಮ ಪಂಚಾಯತಿ ಇದಾವ, ಆಮೇಲೆ ಒಂದು ಪುರಸಭೆ ಬರ್ತದೆ. ಇವರಿಗೆ ನಾವು ಇದರಲ್ಲಿ ಅಲ್ರಿ, ಉಳಿದ ಇಲಾಖೆಗಳನ್ನು ಪೆಂಡಿಂಗ್ ಅದಾವ, ಉಳಿದ ಇಲ್ಲ ಎಲ್ಲ ಇಲಾಖೆಯದ್ನ ವರ್ಕ್ ಪೆಂಡಿಂಗ್ ಅದಾವ, ಆದರೂ ಎಲ್ಲರೂ ಬಂದಿದಾರ.
ಎಲ್ಲಿ ಮ್ಯಾನೇಜರ್ ಎಲ್ಲದಾರ ನಿಮ್ದು? ಎಲ್ಲಿ ನಿಮ್ಮ ಮ್ಯಾನೇಜರ್ ಎಲ್ಲದಾರ? ಇಲ್ಲಿ ಮೀಟಿಂಗಲ್ಲಿ ಇಲ್ಲ. ಎಲ್ಲಿ ಬಂದಾರ? ಬಂದಿಲ್ಲ ನೋಡ್ರಿ. ಬಂದಾರ? ಎಲ್ಲದಾರ?
ಜ್ಞಾನೇಶ.
ಮತ್ತೆ ಹೇಳ್ಬೇಕಲ್ಪ. ಇದು ಒಂದು ಅಂಗ ಅಂತೇಳಿ ಅನ್ಕೊಂಡು ಈ ಕಾರಣದಿಂದ ಅಟ್ಲೀಸ್ಟ್ ಸ್ವಚ್ಛ ಮಾಡಿಸ್ಕೊಡ್ರಿ. ಆಮೇಲೆ ಪುರಸಭೆದವ್ರಿಗೆ ಕರ್ಲಿಕ್ಕೆ ಹೋಗ್ಬೇಡ್ರಿ. ಹಂಗೂ ಮೀಟಿಂಗ್ನಾಗ ಹೇಳ್ಯಾರ ಅಂತೇಳಿ ಹೇಳಿ ಅವ್ರಿಗೆ ಮತ್ತೆ ಕರ್ಸ್ಕೊಂಡು, ಏ ಸ್ವಚ್ಛ ಮಾಡ್ರಿ ಸ್ವಚ್ಛ ಮಾಡ್ರಿ ಅಂತೇಳಿ ಅವ್ರಿಗೆ ಹೇಳಿ ಹೋಗ್ಬೇಡ್ರಿ. ನಿಮ್ಮ ಒಳಾಂಗಣ ಏನಿರ್ತದ, ಆಫೀಸ್ ಕಚೇರಿ ಒಳಗೇನಿರ್ತದ ಅದೆಲ್ಲ ಸ್ವಚ್ಛ ಮಾಡಿಸ್ಕೊಡ್ರಿ. ಹೊರಗೇನು ನಿಮ್ಮ ವೃತ್ತ ಅದು ಇದು ಏನೇನು ಇರ್ತಾವ ಅಂಥವೆಲ್ಲ ಬಂದು ಅವ್ರು ಮಾಡ್ತಾರೆ. ಓಕೆ, ನೆಕ್ಸ್ಟ್.
ಸರ್, ಆ ಪೇವರ್ ಬ್ಲಾಕ್.
ಹಬ್ಬವನ್ನು ವಿಜೃಂಭಣೆಯಿಂದ ರಾಷ್ಟ್ರೀಯ ಹಬ್ಬವನ್ನು ಆಚರಣೆ ಮಾಡಲು ಸಲಹೆ ಸೂಚನೆಗಳನ್ನು ನೀಡಿದ್ದಕ್ಕಾಗಿ ಆ ಸಲಹೆ ಸೂಚನೆಗಳನ್ನು ಮತ್ತೊಮ್ಮೆ ನಾವು ಸ್ವೀಕರಿಸಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತೇವೆ ಅನ್ನುವಂಥ ಆಶಾಭಾವನೆಯನ್ನು ಹೇಳಿ, ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವಂತಹ ಎಲ್ಲ ಒಂದು ನೌಕರ ವರ್ಗದವರಿಗೆ ಕೂಡ ತಹಸೀಲ್ದಾರರು ಹಾಗೂ ತಾಲೂಕು ಕಾರ್ಯನಿರ್ವಾಹಕ ದಂಡಾಧಿಕಾರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.